ನಮ್ಗೆ ಈಗಾಗಲೇ ನಮಗೆ ಇದು ವಿಷಯ ನಮ್ಗೆ ಇಲ್ಲಿ ಶುಗರ್ ಫ್ಯಾಕ್ಟ್ರಿ ಹಾಕತ್ತಿರೋ ಯಾವುದೋ ರೀತಿ ಮಾಹಿತಿ ಇದ್ದಿಲ್ಲ.
ಲಕ್ಷ್ಮಿ, ನಿನಗೆ ಸ್ವಲ್ಪನಾದ್ರೂ ಬುದ್ಧಿ ಬೇಡವಾ? ಅಲ್ಲ,
ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಾದ್ರೆ ತಮಗೇನಾದ್ರು ಪರ್ಮಿಷನ್ ಬಂದಿದ್ದಾರೆ. ದಯವಿಟ್ಟು ನಮ್ಮ ಜನರ ಹಿತಕ್ಕಾಗಿ ತಾವ್ಯಾರು
ಒಂದು ಆಸ್ಪತ್ರೆ ನಿರ್ಮಾಣ ಮಾಡುವುದಾಗಲಿ, ಇನ್ನುಳಿದಂತೆ ಬೇರೆ ಬೇರೆಯ ಸವಲತ್ತುಗಳನ್ನು ನಾವು ಜೀರೋ ಪರ್ಸೆಂಟ್ ಬಡ್ಡಿ ದರದಲ್ಲಿ ಪೈಪ್ಲೈನ್ಗೆ ನಾವು ರೈತರಿಗೆ ಸಹಾಯ ಮಾಡ್ತೀವಿ. ಎಲ್ಲ ರೀತಿಯಿಂದ ನಿಮಗೆ ಅನುಕೂಲ ಮಾಡ್ಲಿಕ್ಕೆ ಬಂದಿದ್ದೇವೆ ಹೊರತಾಗಿ ನಿಮಗೆ ತೊಂದರೆ ಮಾಡಕ್ಕೆ ಬಂದಿಲ್ಲ. ದಯವಿಟ್ಟು ನಿಮ್ಮನ್ನು ಕಾಲು ಮುಗಿದು ಕೇಳ್ತೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ನೀವು ಏನೋ ನಮ್ಗೆ ಸಮಜಾಯಿಸಿ ಕೊಟ್ಟರು ನಮ್ಮ ಗ್ರಾಮಸ್ಥರು ಇದಕ್ಕೂ ಖಡಾಖಂಡಿತವಾಗಿ ವಿರೋಧ ಮಾಡ್ತೀವಿ. ನಾವು ಯಾವುದೇ ಕಾರಣಕ್ಕೂ ಇದಕ್ಕೆ ಒಪ್ಪಿಗೆ ಕೊಡೋದಿಲ್ಲ.
ಅಪ್ಪನ್ ಗುಟ್ಟಿದ್ ಮಾತಾಡ್ದೆ ಕಣೆ.
ಈ ನಿಮ್ಮದೇ ಮಾಲೀಕತ್ವದ ಹರ್ಷ ಸುಗರ್ಸ್ ಇಲ್ಲಿಂದ ಭಾಳ ಅಂದ್ರೆ ಹದಿನೈದು ಕಿಲೋಮೀಟರ್ ಡಿಸ್ಟೆನ್ಸ್. ನಾವು ಗ್ರಾಮಕ್ಕೆ ವಿಸಿಟ್ ಕೊಟ್ಟಿವಿ, ಅಲ್ಲಿ ಕರಿಕಟ್ಟಿ ಗ್ರಾಮಕ್ಕಾಗಲಿ ಸುತ್ತಮುತ್ತ ಯಾವುದೇ ಗ್ರಾಮಕ್ಕಾಗಲಿ. ನೀವು ಏನೋ ಅತ್ಯಾಧುನಿಕ ಟೆಕ್ನಾಲಜಿ ಬಳಸ್ತೇವೆ ಅಂತ ಹೇಳ್ತಾ ಇದ್ದೀರಲ್ಲ, ನೀವು ನಿಮ್ಮದೇ ಮಾಲೀಕತ್ವ ಆ ಫ್ಯಾಕ್ಟ್ರಿ ಒಳಗೆ ಯಾಕೆ ಬಳಸಲಿಲ್ಲ?
ಹೇಳಪ್ಪ ಭಗವಂತ, ಮಾತಾಡು ಮಾತಾಡು ದೊರೆ.
ನಾವು ಸಾಯೋವರೆಗೂ ನಮ್ಮ ಮುಂದಿನ ಪೀಳಿಗೆ ಆಗಲಿ ನಾವಾಗಲಿ ಇದನ್ನ ಅನುಭವಿಸೋಕೆ ತಯಾರಿಲ್ಲ. ನಾವು ಈಗ ಈಗ ಪ್ರಾರಂಭಿಕವಾಗಿರೋದ್ರಿಂದ ಇದಕ್ಕೆ ವಿರೋಧ ವ್ಯಕ್ತ ಮಾಡತ್ತೀವಿ. ನೀವು ಮುಂದಿನದಲ್ಲಿ ಇದನ್ನ ಏನಾದ್ರು ನಿಲ್ಲಿಸಲಿಲ್ಲ ಅಂದ್ರೆ ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ನಾವು. ನಾವು ಯಾವುದೇ ಗ್ರಾಮದ ಉಗ್ರವಾದ ಹೋರಾಟ ಮಾಡ್ತೀವಿ. ನಮ್ಮ ಒಪ್ಪಿಗೆ.
ಯಾಕೆ ಇಷ್ಟೊಂದು ದ್ವೇಷ ನಿಮ್ಗೆ?
ಹೊಲ ಕೊಟ್ಟಂತ ರೈತರು ಇಲ್ಲೇ ಅದಾರ. ನೀವು ಯಾವುದೋ ಫಾರಿನ್ ಬ್ರೀಡ್ ಹೂವಿನ ತೋಟ ಮಾಡ್ತೀವಿ, ಯಾವುದೋ ಫಾರಿನ್ ಡೈರಿ ಮಾಡ್ತೀವಿ ಅಂತೇಳಿ ಏಜೆಂಟ್ರನ್ನ ಇಟ್ಕೊಂಡು ನೀವು ಖರೀದಿ ಮಾಡ್ಕೊಂಡ್ರಿ. ಆ ಏರಿ ಏಜೆಂಟ್ರ ಮುಖಾಂತರ ನೀವು ಫ್ಯಾಕ್ಟ್ರಿ ಖರೀದಿ ಮಾಡ್ಕೊಂಡ್ರಿ. ಇಲ್ಲಿ ಲ್ಯಾಂಡ್ ಅಕ್ವಿಸಿಷನ್ ರೂಲ್ ನಮ್ಗೆ ಏನು ಕಂಡೀಷನ್ ಗೊತ್ತಿಲ್ಲ, ಸರ್ಕಾರದವ್ರು ಯಾವ ರೀತಿ ಪರ್ಮಿಷನ್ ಕೊಟ್ಟಿದ್ದಾರೋ ಗೊತ್ತಿಲ್ಲ. ಅದು ಒಂದು ಸಣ್ಣ ರೈತರು ಏನಾರು ಆ ನೀರಿನ ಮೂಲಕ ಏನಾರು ಟಚ್ ಮಾಡಿದ್ರೆ ಇದೇ ಪೊಲೀಸ್ ಅಧಿಕಾರಿಗಳು, ನಿಮ್ಮ ಎಲ್ಲ ಅಧಿಕಾರಿಗಳು ನಮ್ಮನ್ನ ಅರೆಸ್ಟ್ ಮಾಡ್ಕೊಂಡು ನಮ್ದು ಏನು ಕಾನೂನು ಕಾರ್ವಾಯಿ ಮಾಡ್ತೀರಿ.
ಹೋಗಿ ಹೋಗಿ ನಿಮಗ್ ಬುದ್ಧಿ ಹೇಳ್ತೀವಲ್ಲ, ನಮ್ಮ ಮಳೆ ಎಕಡೆ ತಗೊಂಡು ನಾವು ಹೊಡ್ಕೋಬೇಕು. ಹೋಗ.
ಫ್ಯಾಕ್ಟ್ರಿಯಿಂದ ಎಲ್ಲ ಮುಳುಗೆ ಹೋಗ್ತೈತಂತಂದ್ರೆ ಮತ್ತೆ ಇಡೀ ಮಹಾರಾಷ್ಟ್ರ ಮುಳುಗ್ಬೇಕಾಗಿತ್ತಲ್ಲ, ಇಡೀ ಬೆಳಗಾವಿ ಮುಳುಗ್ಬೇಕಾಗಿತ್ತು, ಇಡೀ ಉತ್ತರ ಕರ್ನಾಟಕ ಮುಳುಗ್ಬೇಕಾಗಿತ್ತಲ್ಲ. ಇಪ್ಪತ್ತೆಂಟು ಶುಗರ್ ಫ್ಯಾಕ್ಟ್ರಿ ಅದಾವ ಬೆಳಗಾವಿ ಒಳಗಡೆ. ಕಾಗವಾಡದಾಗ ನಟ್ ನಡು ಊರಾಗ ಐತಿ, ಬೆಳಗಾವಿ ಶುಗರ್ಸ್ ನಟ್ ನಡು ಹುದ್ಲ್ಯಾಗ ಐತಿ, ಮುನವಳ್ಳ್ಯಾಗ ನಟ್ ನಡು ರೇಣುಕಾ ಶುಗರ್ಸ್ ಐತಿ.
ಮತ್ತೆ ಅವ್ರ ಕೊಪ್ಪಳದ ಅಜ್ಜಾರ್ ಹತ್ರ ಅಲ್ರಿ?
ಗಪ್ಪಿರ್ರಿ, ನಾನ್ ಮಾತಾಡೋ ಮಟ್ಟ ಗಪ್ಪಿರ್ರಿ. ಏನ
ಆಹಾ, ನೋಡಿದ್ರೇನ್ರಿ ಊಸ್ರು ಬಳ್ಳಿ ಇದ್ದಕ್ಕಿದ್ದಾಗೆ ಬಣ್ಣ ಬದಲಾಯಿಸೋ ತರ ಮಾತೆ ಬದಲಾಯಿಸ್ಬಿಟ್.
ನಾವೊಬ್ಬ ಹೆಣ್ಮಗಳು, ಅದ್ರಾಗೂ ನೀವು ನನ್ನನ್ನು ನೋಡಿರ್ಬೋದು, ನನ್ನ ಸ್ವಭಾವ ನೋಡಿರ್ಬೋದು ತಂಗಿ. ಜನರಿಗೋಸ್ಕರ, ಜನರ ಕಷ್ಟ ಸುಖದಾಗ ನಾನು ನನ್ನ ರಾಜಕೀಯ ಜೀವನ ಪ್ರಾರಂಭ ಮಾಡಿದಂತಾಕಿ. ನಿಮ್ಗೆ ಯಾರಿಗೂ ಕಷ್ಟ ಕೊಡ್ಬೇಕನ್ನೋದಂತ್ರ ಏನಿಲ್ಲ. ನಾನು ರೈತನ ಮಗಳನ್ನ, ರೈತನ ಹೆಂಡ್ತನ. ರೈತರ ಕಷ್ಟ ಸುಖ ಏನ, ಕಡ್ಲಿ ಹೆಂಗೆ ಬೆಳಿತಾವ, ಎಲ್ಲ ಕಷ್ಟಗಳು ನನಗೂ ಬರ್ತದ.
ಕಷ್ಟ ಕಷ್ಟ ನೀನ್ ಪಡ್ತೀಯ, ಕಷ್ಟ ಕಷ್ಟ ಪಡೋದು ರೈತ. ರೈತ ಕಷ್ಟಪಟ್ಟು ಅಕ್ಕಿ ಬೆಳಿತಾನೆ, ಆದ್ರೆ ಇನ್ನೊಬ್ಬ ಕಷ್ಟಪಟ್ಟು ಅಂಗಡಿಗೆ ಹಾಕ್ತಾನೆ, ಜನಗಳು ಕಷ್ಟಪಟ್ಟು ತೊಗೊಂಡೋಗ್ತಾರೆ, ನೀನಲ್ಲಿ ಮಧ್ಯದಲ್ಲಿ ಕುತ್ಕೊಂಡು ಅಲ್ಲಾಡ್ಸೋದು ಕಷ್ಟ ಪಡ್ತಾನಂತೆ.
ಇದು ದುರ್ದೈವ. ಇದು ಈ ರೀತಿ ನೀವು ಕುಂಡ್ರಬಾರ್ದು, ಈ ರೀತಿ ನಾನು ಮಾಡಬಾರ್ದು. ನೀವೆಲ್ಲ ನಮ್ಮ ಮಂದಿ, ನಾ ನಿಮ್ಮಾಕಿ.
ನಾ ಹೊರಗಿನಾಕೆ ಅಲ್ಲ, ನಾನ್ ನಿಮ್ಮ ನಾನ್ ನಿಮ್ಮ ವೈರಿ ಅಲ್ಲ. ನೀವು ವೈರಿ ಅಂತ ತಿಳ್ಕೊಂಡಿದ್ದೀರ ನನ್ನನ್ನ, ನಾ ವೈರಿ ಅಲ್ಲ.
ಅಯ್ಯೋ, ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲು ಅಂದ್ರೆ ಮೂರು ಮತ್ತೊಂದು ಒಂದು.
ಮನಸ್ನಾಗ ಏನೇನ್ ಐತಲ್ಲ, ಹಿಂಗ ಹಿಂಗ ಆಕೇತ್ರಿ, ನಮ್ಗ್ ತ್ರಾಸ ಆಕೇತ್ರಿ, ನಮ್ಗ್ ಹಿಂಗ್ ಕಲ್ಪನೆ ಐತಿ, ಇದು ಹಿಂಗ ಆಗತೈತಿ ಅಂತ ನೀವ್ ಹೇಳ್ರಿ. ಹಿಂಗ ಆಗುದಿಲ್ಲ ಅಂತ ನಾವ್ ಸಮಜಾಯಿಷಿ ಕೊಡ್ತೀವಿ.
ಆಡಿಸ್ತವನ್ರು ಎಲ್ರನ್ನೂ ಚೆನ್ನಾಗಿ ಆಡಿಸ್ತವನೆ, ನಿಮಗ್ ಅರ್ಥ ಆಗ್ತಾ ಇಲ್ಲ. ಹುಚ್ಚು.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.